ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ಈ ಒಂದು ವಿಡಿಯೋ ಮೂಲಕ ನಿಮಗೆ ಕ್ರಿಸ್ಪಿಯಾಗಿರೋ ಪಡ್ಡನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಾನು ನಮ್ಮ ಮನೆಗಾಗುವಷ್ಟು 1.75 ಕಪ್ಪನ್ನು ಅಕ್ಕಿಯನ್ನು <clears throat> ಒಂದು ಬೌಲ್ಗೆ ಹಾಕ್ಬಿಟ್ಟೆ. ನೋಡ್ತಿರ್ಬೋದು, ಉದ್ದಿನಕಾಳು, ಸೋಯಾ ಕಾಳು, ಸಾಬುದಾನ, ಕಡಲೆಬೇಳೆ ಇವನ್ನೆಲ್ಲವನ್ನು ನನ್ನ ಬೊಗಸೆಯಲ್ಲಿ ಎಷ್ಟು ಬರುತ್ತಲ್ಲ ಅಷ್ಟು ಮಾತ್ರನ ಹಾಕ್ತಾಯಿದ್ದೀನಿ. ನಾನು ಇದೇ ರೀತಿ ಅಳತೆ ಮಾಡಿ ಹಾಕೋದು ಪರ್ಫೆಕ್ಟ್ ಬಂದಿರುತ್ತೆ. ಇನ್ನು ನೀವು ನೋಡ್ತಾ ಇರ್ಬೋದು, ಅಂದರೆ ಈ ನನ್ನ ಬೊಗಸೆ ಅಳತೆ ಅಂತಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಬೋದು. ಆಮೇಲೆ ಕಡೆಗೆ ಮೆಂತ್ಯಕಾಳನ್ನು ಹಾಕಿಬಿಟ್ಟು ಎರಡನ್ನೂ ನೀಟಾಗಿ ತೊಳೆದ್ಬಿಟ್ಟು ನೀರನ್ನು ಹಾಕಿಬಿಟ್ಟು ಇವಾಗ ನಾನು ಮಧ್ಯಾಹ್ನ ಒಂದು 3 ಗಂಟೆ ಆಗಿದೆ, ನೆನೆಯಲಿಕ್ಕೆ ಇಡ್ತಾಯಿದ್ದೀನಿ. ನೆನೆಸ್ಬಿಟ್ಟು ನೀವು ನೋಡ್ತಾ ಇರ್ಬೋದು ಸೂಪರಾಗಿ ನೆನೆದಿದೆ. ಈ ನೆನೆದಿರೋಣ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಹೇಗಪ್ಪ ಅಂತಂದರೆ ಒಂದು ಸಣ್ಣ ಜಾರಲ್ಲಿ ಮೊದಲಿಗೆ ನಾವೇನು ಮಾಡಬೇಕು, ಕಾಳುಗಳನ್ನು ನೆನೆ ಹಾಕಿರ್ತೀವಲ್ಲ, ಉದ್ದಿನಬೇಳೆ, ಕಡಲೆಬೇಳೆ ಅವೆಲ್ಲ ಅದನ್ನು ಮಾತ್ರ ಮಿಕ್ಸರ್ ಮಾಡ್ಕೊಳ್ಳೋಣ. ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಕಾಳುಗಳನ್ನು ಮಾತ್ರ. ಆಮೇಲೆ ಅಕ್ಕಿಯನ್ನು ಹಾಕಿಬಿಟ್ಟು ಮತ್ತೆ ಮಿಕ್ಸರ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ತರಿ ತರಿಯಾಗಿರಬೇಕು, ಅಕ್ಕಿದು ತರಿ ತರಿಯಾಗಿರ್ಬೇಕು. ನೀವು ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ತರಿ ತರಿಯಾಗಿದ್ದರೆ paddu ಕುರು ಕುರುವಾಗಿ ಚೆನ್ನಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಡೇ ನೋಡಿಬಿಟ್ಟು ರಾತ್ರಿ ಎಲ್ಲ ಮಿಕ್ಸಿ ಮಾಡಿ ಈ ರೀತಿ ಬಾಕ್ಸಲ್ಲಿ ಹಾಕಿ ನಾನು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಅಂದರೆ ಕಪ್ಪು ಉಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ, ಅವಾಗವಾಗ ಯೂಸ್ ಮಾಡ್ತಾಯಿರ್ತೀನಿ. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಮುಚ್ಚಿ ಇಡಬೇಕು. ಬಾಕ್ಸಲ್ಲಿ ಹಾಕೋ ರೀಸನ್ ಇಷ್ಟೇ, ಉಕ್ಕಿ ಬಂದು ಚೆಲ್ಲಬಾರ್ದು ಅನ್ನೋದು ಮಾತ್ರ ರೀಸನ್ ಆಗಿರುತ್ತೆ. ಅದನ್ನು ಬಿಟ್ಟು ಬೇರೆ ಯಾವುದೇ ಒಂದು ರೀಸನ್ ಇಲ್ಲ. ಇನ್ನು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ನೋಡ್ತಿರ್ಬೋದು, ಬೆಳಗ್ಗೆ ಎದ್ದು ಚಟ್ನಿಯನ್ನು ಮಾಡಿದ್ದೀನಿ, ತುಂಬ ಚೆನ್ನಾಗಾಗಿದೆ. ನೀವು ಉಬ್ಬಿದ ಹಿಟ್ಟನ್ನು ನೋಡ್ತಿರ್ಬೋದು. ಒಂದು ಸಲ ನೀಟಾಗಿ ಕಲಿಸ್ಕೊಂಬಿಡೋಣ. ಕಲಿಸ್ಕೊಂಬಿಟ್ಟು ಇದನ್ನು ನಾವು ಏನು ಮಾಡಬೇಕಪ್ಪ ಅಂತಂದರೆ ಸೈಡ್ಗೆ ಎತ್ತಿಟ್ಬಿಡೋಣ. ಈಗ ಇದಕ್ಕೆ ಕೊತ್ತಂಬರಿ, ಕರಿಬೇವು, ಸಬ್ಬಸಿಗೆ ಸೊಪ್ಪು, ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಒಂದು ಹಂಚನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಕೊಂಡು ತೆಗೆದುಬಿಡೋಣ. ಇದಕ್ಕೆ ಎಣ್ಣೆಯನ್ನು ಹಾಕಿಬಿಡೋಣ. ಈಗ ನೀವು ನೋಡ್ತಾ ಇರ್ಬೋದು, ಈ ಹಿಟ್ಟನ್ನು ಡಬ್ಬಿಯಲ್ಲೇ ನಾನು ಎಲ್ಲ ಐಟಮ್ಸನ್ನು ಹಾಕೋದಿಲ್ಲ. ಒಂದು ಸಣ್ಣ ಪಾತ್ರೆಗೆ ತೊಗೊಂಡು ಅದಕ್ಕೆ ನಾನು ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಕರಿಬೇವು, ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಒಂದು ಸಲ ಕೈ ಆಡ್ಕೊಳ್ಳೋಣ. ಆಯಿತಾ? ಈಗ ಕೈ ಆಡ್ಕೊಂಡಿರ್ತಕ್ಕಂಥ ಹಿಟ್ಟನ್ನು ನಾವೇನು ಮಾಡಬೇಕು ಅಂತಂದರೆ ಪಡ್ಡಿನ ಒಂದು ತವಾಕ್ಕೆ ಸ್ವಲ್ಪಾಗಿ ಹಾಕ್ಕೊತ ಹೋಗೋಣ. ಸಣ್ಣ paddu ಬೇಕು ಅಂದರೆ ಸಣ್ಣ paddu, ದೊಡ್ಡ paddu ಬೇಕು ಅಂದರೆ ದೊಡ್ಡ paddu, ಇಷ್ಟನ್ನು ಹಾಕ್ಕೊಂಬಿಟ್ಟು ನಾವೇನು ಮಾಡಬೇಕು ಅಂದರೆ ಮುಚ್ಚಳನ ಮುಚ್ಚಬೇಕು. ಮುಚ್ಚಳನ ಮುಚ್ಚಿ 1-2 ನಿಮಿಷ ಬಿಟ್ಟು ಓಪನ್ ಮಾಡಿದಾಗ ನೋಡ್ತಿರ್ಬೋದು, ಕೆಂಪಾಗಿ paddu ಮಸ್ತಾಗಿ ಸೂಪರಾಗಿ ಬಂದಿದೆ. ಪಡ್ಡನ್ನು ಎಷ್ಟು ಸಣ್ಣದಾಗಿ ಹಾಕ್ಕೊಂಡು ತಿಂತೀವೋ ಅಷ್ಟು ರುಚಿಯಾಗಿರುತ್ತೆ. ಆ ಚಟ್ನಿ ಜೊತೆ ಸರ್ವ್ ಮಾಡಿದೆ. ಹೀಗೆ ನೀವು ಮಾಡ್ಕೊಳ್ಳಿ, ತಿಂತೀರಿ ಅಂತ ಹೇಳ್ತಾ ಬಾಯ್ ಎವ್ರಿವನ್.